ರಾಜು, ಸ್ನಾನ ಮಾಡಿ ಮಕ್ಕೋತೀನಂದಲ್ಲಪ್ಪ, ಈ ಬಿಸ್ಲಾಗ ಉದ್ದ ತೊಳಿದ ಅಂಗಿ ಪ್ಯಾಂಟ್ ಹಾಕಿದೆಯಾ, ಎಷ್ಟು ಸೆಕೆ ಆಗ್ತೈತೆ ಅದ್ರಲ್ಲಿ. ಅದ್ರ ಬದ್ಲಿ ಒಂದು ಕಾಟನಿನ ಲುಂಗಿ ನೀ ಸುತ್ಕೋ ಹೋಗು. ನಿಮ್ಮಪ್ಪನೂ ಇದಾವ ಎಷ್ಟೊಂಡು. ಇಲ್ಲಾಂದ್ರೆ ನೀನು ಯಾವ್ದದು ಮನೇಲಿದ್ದಾಗ ಹಾಕ್ತೀಯಲ್ಲ ಅದು ಅರ್ಧ ಕಟ್ ಮಾಡಿರೋ ಪ್ಯಾಂಟ್, ಹ್ಞೂ ಅದನ್ನಾದ್ರ ಹಾಕೋ ಹೋಗಪ್ಪಯ್ಯ, ಸೆಕೆ ಭಾಳ ಆಯ್ತು.
ಅರ್ಧ ಕಟ್ ಮಾಡಿರೋ ಪ್ಯಾಂಟ್ ಅನ್ನಲ್ಲಮ್ಮ, ಅದಕ್ಕೆ ನೈಟ್ ಪ್ಯಾಂಟ್ ಅಂತಾರೆ. ಈಗ ಬೇಡ, ಸ್ವಲ್ಪ ಹೊರಗೆ ಹೋಗತ್ತೀನಿ, ಬಂದ್ಮೇಲೆ ಉಟ್ಕೋತೀನಿ ತಗೋ ನಾನು.
ಏನು ಹೊರಗೆ ಹೋಗತ್ತೆ? ಅದು ಈ ಬಿಸ್ಲಾಗ ಬ್ಯಾಡ ಹೋಗಪ್ಪಯ್ಯ, ಪ್ಯಾಟೆಗೆ ಹೋಗೋ ಡಾಂಬರ್ ರೋಡ್ ಈಗ ಬೆಂಕಿ ಬೆಂಕಿ ಕಾದಂಗ್ ಜಳ ಹೊಡಿತೈತೆ, ಹಂಗ ಮಕ್ಕ ಮಕ್ಕಕ್ಕ ಜಳ ಹೊಡಿತೈತಿ. ಈಗ ಬ್ಯಾಡ ಹೋಗಪ್ಪಯ್ಯ, ಮಕ್ಕು ಹೋಗಿ ಸಂಜೆ ಮುಂದಿಗಿಂದ ಹೋಗುವಂತೆ ಹೋಗು. ಗಂಗಾ ಗಂಗಾ
ಅವಳಿಗೆ ಕರೆಯತಿ ಅಮ್ಮ?
ಬರ್ಲಿ ಇರಪ್ಪಯ್ಯ, ಸ್ವಲ್ಪ ಹೇಳ್ತೀನಿ. ಅತ್ತೆ ಕರೆದ್ರ? ಹ್ಞೂನವ, ನಾನ ಕರ್ದಿದ್, ಬಾಯಲ್ಲಿ ಸ್ವಲ್ಪ. ರೀ, ನನಗೆ ಯಾಕೆ ಕರೆದ್ರ ಅತ್ತೆ?
ನನಗೇನು ಗೊತ್ತು ಗಂಗಾ, ಯಾಕಂದ್ರ ಬರ್ಲಿ ಇರುವಂತು.
ಹಂಗಂದ್ರ? ಅಯ್ಯೋ, ಯಾಕೆ ಕರೆದ್ರು ಯಾಕೆ ಕರೆದ್ರು? ಅತ್ತೆ ನೋಡ್ರಿ ಅಲ್ಲಿ ಎಷ್ಟು ಸಿಟ್ಟಲ್ಲಿದ್ದಾರೆ. ಮುಗೀತ್ ನನ್ನ ಕತೆ, ನಾನು ಏನು ತಪ್ಪು ಮಾಡಿದ್ದೀನಿ? ಅಯ್ಯೋ ಗಂಗಾ, ಬೇಡ ಬೇಡ, ಇನ್ನು ಮುಂದೆ ಗಂಗಾ ಅಂತ ಕರೆಯಲ್ಲ ನಾನು, ಸೊಸೆ ಅಂತಾನೆ ಕರಿತೀನಿ. ಸೊಸೆ ಅನ್ಸ್ಕೊಂಡವಳೆ ಅಲ್ಲ, ನಿನ್ ಸ್ವಲ್ಪನಾದ್ರೂ ಅದೈತಾ? ಅತ್ತೆ ಯಾಕೆ ಹೀಗೆ ಹೇಳ್ತಿದ್ದೀರಿ? ನಾನೇನ್ ಮಾಡಿದೆ? ಹಾ, ನೀನೇನು ಮಾಡಿಲ್ಲವ ನನ್ನ ಸೊಸೆ, ಎಲ್ಲ ನಾನ ಮಾಡೀನಿ. ರೀ, ನಾನೇನ್ ತಪ್ಪು ಮಾಡಿದೆ ಅಂತ ಅತ್ತೆ ನನ್ನ ಹೀಗೆ ಬೈತಿದ್ದಾರೆ? ನಾನೇನು ತಪ್ಪು ಮಾಡಿಲ್ರಿ ಅತ್ತೆ.
ನೀನ್ಯಾಕೆ ಇಷ್ಟ ಅಳತೀಯ? ನಾನಿಲ್ಲ ಇಲ್ಲಿ, don't worry, ಇರು ನಾನು ಕೇಳ್ತೀನಿ.
ಅಲ್ಲವ ನನ್ನ ಸೊಸೆ ಅನ್ಸ್ಕೊಂಡವಳೆ, ನಾನಿಲ್ಲಿ ಗಂಟ್ಲಾರ್ಕೊಂಡು ನಿನ್ನ ಹತ್ರಕ್ಕೆ ಮಾತಾಡತ್ತೀನಿ, ನೀನ್ ನನ್ನ ಮಗನ ಹತ್ರಕ್ಕೆ ನಿಂತ್ಕೊಂಡು ಪಿಸು ಪಿಸು ಗುಸು ಗುಸು ಮಾತಾಡ್ತೀಯ, ನನ್ನ ಹತ್ರ ಕೇಳಿ ನಾನು ಹೇಳ್ತೀನಿ.
ಅಮ್ಮ ಯಾಕೆ ಗಾಡತೀಯ, ಏನಾಯ್ತು ನಿನ್ಗೆ?
ಹ್ಮ್, ನನಗೇನಾಗ್ತೈತೆ, ಚೆನ್ನಾಗ ಇದೀನಿ ನಾನು, ಎಲ್ಲ ಆಗಿರೋದು ನಿನ್ನ ಹೆಂಡತಿಗೆ ನೋಡಿ. ಈಗ ಮುಂದುವರೆದ್ರೆ ಉದ್ದಾರಪ್ಪ ಉದ್ದಾರ ಬಾಳ್ವಿ. ರೀ, ಏನ್ ಮಾಡತ್ತೀರಿ?
ನನ್ನ ಶರ್ಟ್ ಬಿಡು ಹೇಳ್ತೀನಿ.
ಅಯ್ಯೋ ಅತ್ತೆಗೆ ಏನು ಅನ್ಬೇಡಿ, ಪಾಪ ಅವರು ಏನೋ ಸಿಟ್ಟಲ್ಲಿದ್ದಾರೇನೋ, ಏನು ಅನ್ಸುತ್ತೆ ಏನೋ ಅವ್ರು ಮಾತಾಡತ್ತಾರೆ, ಏನೋ ಅನ್ಬೇಡ್ರಿ. ಇರಿ ನೋಡೋಣ ಯಾಕೆ ಬೈಯತ್ತಾರಂತ ಗೊತ್ತಾಕೈತೆ.
ಅಯ್ಯೋ ಶರ್ಟ್ ಬಿಡು ಗಂಗಾ, ನಾನೇನು ಅಮ್ಮನ ಹತ್ರ ಜಗಳ ಆಡಕ್ಕೆ ಹೋಗತ್ತಿಲ್ಲ, ಯಾಕೆ ಹಿಂಗೆ ಮಾತಾಡತೈತಂತ ಕೇಳ್ತೀನಿ ಅಷ್ಟೇ, ಶರ್ಟ್ ಬಿಡು ನೀನು.
ನೀವೇನು ಮಾತಾಡೋದಿದ್ರು ಹಂಗ ಮಾತಾಡ್ರಿ, ಶರ್ಟ್ ಮಾತ್ರ ಬಿಡಲ್ಲ ನಾನು. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರ ಅಷ್ಟು ಸಿಟ್ಟೈತೆ ನಿಮಗೂ ಸಿಟ್ಟಲ್ಲಿ, ಮತ್ತೆ ಬೇಡ ಬೇಡ ಹಂಗ ಮಾತಾಡ್ರಿ. <laughs> ಮೊದಲು ಚೂ ಬಿಡೋದು, ಆಮೇಲೆ ಹೋಗ್ಬೇಡ್ರಿ ಅನ್ನೋದು. ಹೇ ಭಾರಿ, ಫಸ್ಟ್ ನಂಬರ್ ಬಹುಮಾನ ಕೊಡ್ಬೇಕು ನೋಡಿ ನಿನಗೆ. ಏನಪ್ಪಯ್ಯ, ನಿನ್ನ ಹೆಂಡತಿಗೆ ಫಸ್ಟ್ ನಂಬರ್ ಬಹುಮಾನ ಕೊಡ್ಬೇಕು ನಾಟಕ ಮಾಡೋದ್ರಲ್ಲಿ.
ಅಮ್ಮ ಯಾಕೆ ಹಿಂಗೆ ಆಡತ್ತೀಯ, ಏನಾಯ್ತು ನಿನ್ಗೆ? ಎಲ್ಲದಕ್ಕೂ ಲಿಮಿಟ್ ಅನ್ನೋದು ಇರ್ತೈತೆ. ಅವಾಗಿಂದ ನೋಡತ್ತೀನಿ ಗಂಗಾಗ್ ಬರೇ ಭಯತೆ, ಏನಾಯ್ತು ಏನಾಯ್ತು ಮ್ಯಾಟ್ರ್ ಅನ್ನೋದು ಹೇಳು.
ಹ್ಞೂ ಹ್ಞೂ ಹೇಳ್ತೀನಿ, ಅದನ್ನ ಹೇಳಕ್ ಕರ್ದಿನಂದ್ರೆ ಹೇಳ್ದೆ ಇರ್ತೀನ ಹೇಳು. ಕೇಳ್ರಿ ಸಮಾಧಾನದಿಂದ ಇಬ್ರು ಗಂಡ ಹೆಂಡತಿ ನಿಂತ್ಕೊಂಡು ಕೇಳ್ರಿ, ಏನು ತಪ್ಪು ಮಾಡಿದಾಳೆ ನಿನ್ನ ಹೆಂಡತಿ, ಎತ್ತ ಮಾಡಿದಾಳೆ ಏನು ಅನ್ನೋದು ನನಗಷ್ಟ ಬಿಟ್ರೆ ಯಾರ್ಯಾರಿಗೂ ಗೊತ್ತಿಲ್ಲ. ಆಯ್ತು ಹೇಳ್ತೀನಿ ಕೇಳ್ರಿ.
ಹ್ಞೂ ಆಯ್ತು ಹೇಳಮ್ಮ.
ಏನಿಲ್ಲ, ನೀನ್ ಯಾಕೆ ಹಗಲೆಲ್ಲ ಪೇಟೆಗೆ ಹೋಗತಿ?
ಅಲ್ಲಮ್ಮ, ನಾನು ಪೇಟೆಗೆ ಹೋಗೋದಕ್ಕೂ ನೀನು ಗಂಗಾಗ್ ಬೈಯೋದಕ್ಕೂ ಎರಡಕ್ಕೂ ಏನಮ್ಮ ಸಂಬಂಧ?
<laughs> ಸಂಬಂಧ ಆಯ್ತಪ್ಪಯ್ಯ, ಅದಕ್ಕ ಕೇಳಾತೀನಿ. ಹೇಳ್ ಮೊದ್ಲು, ನೀನ್ ಯಾಕೆ ಆಗ್ಲೆಲ್ಲ ಪೇಟೆಗೆ ಹೋಗತ್ತೆ?
ನಿನ್ಗೆ ಹೇಳ ಹೋಗಿದ್ನಲ್ಲಮ್ಮ, ಮೊನ್ನೆ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಎಲ್ಲರೂ ಒಂದ್ ಕಡೆ ಮೀಟ್ ಆಗೋಣಂತ ಹೇಳಿದ್ರು, ಅದಕ್ಕೆ ಹೋಗಿದ್ದೆ ನಾನು.
ಹೌದೌದು ಗೊತ್ತಾಯ್ತು ನನಗೆ. ಇರ್ಲಿ ಇರ್ಲಿ, ಮತ್ತೆ ಇವತ್ತು ಯಾಕೆ ಹೊಂಟಿ?
ಗಂಗಾ, ನಾನು ಪೇಟೆಗೆ ಹೋಗತ್ತೇನಂತ ಅಮ್ಮಂಗೆ ನೀನು ಹೇಳ್ದೆ?
ಅಯ್ಯೋ ಇಲ್ರಿ.
ಅಲ್ಲಮ್ಮ,
ಎದುರಿಗಿದ್ದೆ ಮತ್ತೆ ಗುಸು ಗುಸು ಪಿಸು ಪಿಸು. ಮತ್ತೇನು ಹೇಳಿದ್ಲ ಅವಳಿಗ?
ಏನು ಹೇಳಿಲ್ಲಮ್ಮ ಅವಳು. ನಾನೇ ಕೇಳತ್ತಿದ್ನಿ ಪೇಟೆಗೆ ಹೊರಟಿರೋದು, ಅಮ್ಮಂಗೆ ನೀನು ಹೇಳ್ದೆ ಅಂತ ಕೇಳಿದ್ನಿ, ಅವಳು ಇಲ್ಲ ಅನ್ಲು ಅಷ್ಟ, ಮತ್ತೆ ಬೇರೆ ಏನು ಮಾತಾಡಿಲ್ಲ ನಾವು.
ಹ್ಮ್ ಹ್ಮ್ ಇದು ಬೇರೆ ಪಿಲಾನ್ ಐತೇನ್ ನಿಮ್ಮ ಮಧ್ಯೆ?
ಅಮ್ಮ, ಅದು ಪಿಲಾನ್ ಅಲ್ಲ, ಪ್ಲ್ಯಾನ್ ಅಂತಾರ ಅದಕ್ಕೆ. ಏನು ಮಧ್ಯ ಪಿಲಾನ್ ಐತೆ, ಏನು ಹೇಳತ್ತೀನಿ ನೀನು? ನನ್ಗೆ ಒಂದು ಅರ್ಥ ಆಗತ್ತಿಲ್ಲ, ಏನು ಹೇಳಮ್ಮ?
ಹ್ಮ್ ಹ್ಮ್ ನನಗೂ ಗೊತ್ತೇಳ ಅದ ಅಂತಾರ. ಪೇಟೆಗೆ ಹೋಗೋದು ಅಮ್ಮಂಗೆ ನೀನ್ ಹೇಳ್ದೆ ಅಂತ ಅನ್ನತ್ತಿದ್ದೆ ಅಲ್ಲ, ಯಾಕೆ ನನಗೆ ಹೇಳ್ದೆ ಪೇಟೆಗೆ ಹೋಗೋದು ಪಿಲಾನ್ ಇತ್ತೇನು? ಅತ್ತೆ ಅವ್ರ ಪೇಟೆಗೆ ಹೋಗೋತಿಲ್ರಿ. ಮತ್ತೆ?
ಅದಮ್ಮ, ನಿನ್ನೆ ಸಂಜೆ ಮುಂದೆ ಚಾ ಕುಡ್ಕೊಂತ ಹೇಳಿದ್ದಿಲ್ಲ, ಕೆಂಪಸಿಗೆ ಭೇಟಿಯಾಗಿ ಬರ್ಬೇಕು, ಇಷ್ಟು ದಿನ ಆದ್ ಪಾಪ ಹೋಗೇ ಇಲ್ಲ ಅಂತ ಹೇಳಿದಕ್ಕೆ, ಅದಕ್ಕೆ ನೀನು ಗಂಗಾ ಹೋಗಿ ನಾಳೆ ಹೋಗಿ ಬರ್ರಿ ಹೋಗ್ರಿ ಅಂತ ಅಂದಿದ್ದಿ.
ಹ್ಮ್ ಹ್ಮ್ ಹೌದೇಳ.
ಹ್ಞೂ ಹೌದು.
ಹೌದು, ಮುಂದೆ?
ಅದಕ್ಕೆ ಇಷ್ಟ್ಯಾಕೆ ಸಿಟ್ಟಾಗತ್ತಿ?
ಮತ್ತೆ ಸಿಟ್ಟಾಗದೆ ಇನ್ನೇನು ಮಾಡ್ಬೇಕು? ಒಂದು ಕೆಲಸ ಮಾಡಿ, ಹೆಂಗೋ ಚಂದ್ರು ಗಾಡಿ ಐತೆ, ಗಂಗಾ ಕರ್ಕೊಂಡು ಹೋಗಿ ತವರ್ ಮನೆಗೆ ಬಿಟ್ಟು ಹೋಗು.
ಯಾಕಮ್ಮ?
ದಯವಿಟ್ಟು ಕ್ಷಮಿಸ್ಬಿಡ್ರಿ ಅತ್ತೆ, ನನ್ನಿಂದ ಗೊತ್ತಿಲ್ದೇನೋ ತಪ್ಪಾಗಿದ್ರೆ ಕ್ಷಮಿಸ್ರಿ ಅತ್ತೆ. ಆದ್ರೆ ನನ್ನ ತವರ್ ಮನೆಗೆ ಮಾತ್ರ ಕಳಿಸ್ಬೇಡ್ರಿ. ಅಲ್ಲಿ ಯಾರಿದಾರಂತ ಹೋಗ್ಬೇಕು ನಾನು. ರೀ ಹೇಳ್ರಿ ಅತ್ತೆ, ನೀವು ನಾನು ಏನು ತಪ್ಪು ಮಾಡಿಲ್ರಿ, ನಾನು ಹೋಗಲ್ಲ ತವರ್ ಮನೆಗೆ, ದಯವಿಟ್ಟು ಕ್ಷಮಿಸ್ರಿ ಅತ್ತೆ.
ಯಾಕಮ್ಮ, ಏನಾಯ್ತು ಈಗ?
ಏನಾಯ್ತಂತ ಕೇಳತ್ತಿಯಲ್ಲಪ್ಪಯ್ಯ, ನಿನ್ ಜೊತೆ ಮಾತಾಡಲ್ಲ ನಾನು. ನಿನ್ ಜೊತೆ ಮಾತಾಡೋದು ತಪ್ಪ ಈಗ. ನನ್ನ ಸೊಸೆ ಜೊತೆ ಮಾತಾಡ್ತೀನಿ ಇರು. ಗಂಗಾ, ನನ್ನ ಮಗ ಬಂದು ಎಷ್ಟು ದಿನ ಆಯ್ತು? 15 ದಿನ ಆಗಕ್ಕೆ ಬಂತ್ರಿ. 15 ದಿನ ಆಗಕ್ಕೆ ಬಂತು. ಈ 15 ದಿನದಲ್ಲಿ ಅವನು ಎಷ್ಟು ದಿನ ಮನೆಗಿದ್ದಾನೆ? ಮನೆಗ ಇದಾರಲ್ರಿ. ಮನೆಗೆ ಎಲ್ಲಿದ್ದಾನೆ? ಹಾಂ, ಎಲ್ಲಿದ್ದಾನೆ ಮನೆಗ? ಪೇಟೆಗೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಮತ್ತೆ ಇವತ್ತು ರೆಡಿ ಆಗೊಂಟಾನ. ಇದಕ್ಕೆಲ್ಲ ನೀನ ಕಾರಣ. ಏನು ನೀನ?
ಏ ಯಾಕಮ್ಮ ಹಿಂಗೆ ಹೇಳ್ತಿದೀಯ? ನಾನು ಪೇಟೆಗೆ ಹೋಗೋದಕ್ಕೂ ಗಂಗಾಗೂ ಏನು ಸಂಬಂಧ?
ಆಯ್ತಪ್ಪಯ್ಯ, ಸಂಬಂಧ ಇರೋದಕ್ಕ ಮಾತಾಡ್ತಿರೋದು.
ಅದ ಏನು ಹೇಳಮ್ಮ, ಅವಾಗಿಂದ ಅಳತಾಳೋಳು.
ಏನಾದ್ರೂ ಒಳ್ಳೇದು ಹೇಳಿದ್ರೆ ಸಾಕು, ಕಣ್ಣಾಗಿಂದ ಕಾವೇರಿ ನೀರು ಹಂಗ ದಬ ದಬ ಧರೆಗಿಳಿತ. ಭೂಮಿಗೆ ತಂಪಾದ್ರೂ ಆಕೈತೆ, ಹೆಂಗೋ ಮಳೆ ಬರೋದು ಇನ್ನೂ ಲೇಟ್ ಆಕೈತೆ, ಭೂಮಿ ಒಡ್ಲು ತಂಪಿರ್ತೈತೆ.
ಈಗೇನು ಹೇಳ್ತೀಯ ಇಲ್ಲಮ್ಮ, ಅಷ್ಟೇ ಹೇಳು.
ಹೇಳ್ತೀನಿ ಹೇಳ್ತೀನಿ. ರಾಜು, ನೀನ್ ಈ ಕಡೆ ಬಾ ಸ್ವಲ್ಪ.
ಏನು ಹೇಳಮ್ಮ?
ರೀ ಸರಿ ರೀ, ನೀವು ಸರಿಯಪ್ಪ ನೀನು ಸರಿ ರೀ, ನೀವು ಬರ್ರಿ ಈ ಕಡೆ. ನನ್ನಿಂದ ಏನು ತಪ್ಪಾಗೈತಂತ ಹೇಳ್ರಿ ಅತ್ತೆ, ತಿದ್ಕೋತೀನಿ. ಆದ್ರೆ ನಿಮ್ ಕಾಲ್ ಮುಗಿದ್ ಕೇಳ್ಕೊತೀನತ್ತೆ, ಈ ಮನೆಯಲ್ಲಿ ನನ್ನ ಬೇರೆಯವ್ರಂಗೆ ಮಾತ್ರ ನೋಡ್ಬೇಡ್ರಿ.
ಇರವ ಹೇಳ್ತೀನಿ, ಸಮಾಧಾನ ಮಾಡ್ಕೊ. ಇರು, ಚಸ್ಮಾ ತೆಗಿತೀನಿ ಮೊದಲು. ಯಾಕೋ ಮಂಜು ಮಂಜು ಕಾಣಿಸತ್ತಾವ ಕಣ್ಣು. ಚಸ್ಮಾ ತೆಗ್ದು ಏನು ವಿಷಯ ಅಂತ ಹೇಳ್ತೀನಿ. ಅದೇನಪ್ಪ ಅಂತಂದ್ರೆ, ಹ್ಞೂ ಹೇಳ್ರಿ. ಅಯ್ಯೋ ನಾನು ಒಲ್ಲೆವ. ನೀವು ನಿಜ ಅನ್ಕೊಂಡ್ಬಿಟ್ರ? ಹುಚ್ಚುಡ್ಗಿ ಹುಚ್ಚುಡ್ಗಿ, ಇಷ್ಟೊತ್ತು ನಾನು ಮಾತಾಡಿದ್ದು ಸಿಟ್ಟಿಂದ ನೀವು ನಂಬಿಟ್ರ ಇಬ್ರು ಗಂಡ ಹೆಂಡತಿ?
ಅಮ್ಮ, ಏನಿದು?
ಅದಪ್ಪ ಏನು ಅಂತಾರಲ್ಲ ಅದ್ರದ ಹೆಸರು ತಡಿ. ಪಿರಿಂಕ್ ಪಿರಿಂಕ್ ಮಾಡಿದೆ ನಾನು. ಹೆಂಗಿತ್ತು?
ಫಿರಿಂಕ್?
ಅದ ರೀ, ಫ್ರಾಂಕ್ ಅನ್ನತ್ತಾರ ಅವ್ರು.
ಏನು ಫ್ರಾಂಕ?
ಹ್ಞೂ ರೀ, ಫ್ರಾಂಕ.
ಆದ್ರ ಅಮ್ಮ ಯಾಕೆ ಫ್ರಾಂಕ್ ಮಾಡ್ತಿದ್ದ ಗಂಗಾ? ಅದರ ಅರ್ಥನ ಗೊತ್ತಿಲ್ಲ ಅಮ್ಮಂಗ.
ಗೊತ್ತೈತ್ರಿ ಫ್ರಾಂಕ್ ಅಂದ್ರೆ ಏನಂತ.
ಅದಂಗೆ ಗೊತ್ತಿರ್ತದ ಗಂಗಾ?
ಎಲ್ಲ ಗೊತ್ತೈತ್ರಿ ಅವ್ರಿಗೆ. ನಾನು ಅವಾಗ ಅವಾಗ ಪುಟ್ಟಿ ಗುಂಡಂಗೆ ಫ್ರಾಂಕ್ ಮಾಡ್ತೀನಲ್ರಿ, ಅದನ್ನ ನೋಡ್ಕೊಂಡು ಇವತ್ತು ನನ್ನ ಮೇಲೆ ಫ್ರಾಂಕ್ ಮಾಡಿದಾರೆ.
ಹೌದಾ, ಒಳ್ಳೆ ಅತ್ತೆ ಸೊಸೆ ನೀವು. ನಾನು ಎಷ್ಟು ಹೆದರ್ಕೊಂಡ್ಬಿಟ್ಟಿದ್ದೆ, ಏನಾಯ್ತು ನಮ್ಮ ಅಮ್ಮಂಗೆ ಸಡನ್ ಆಗಿ, ಯಾಕೆ ಹಿಂಗೆ ಆಡತ್ತಾರ, ಯಾಕೆ ಹಿಂಗೆ ಮಾತಾಡತ್ತಾರ, ಅದು ನಿನ್ನ ಮೇಲೆ ಇಷ್ಟು ಒಂದಿನಕ್ಕೂ ರೇಗೋರಲ್ಲ, ಇವತ್ತು ಯಾಕೆ ಇಷ್ಟು ರೇಗಾಡತ್ತಾರಂತ ಭಾಳ ಬೇಜಾರಾಗಿದ್ದೆ ನಾನು.
ಗಂಗಾ, ಇಲ್ಲಿ ನೋಡು.
Don't worry Ganga, ಅಮ್ಮ ಏನೋ ತಮಾಷೆ ಮಾಡಕ್ ಹೋಗೈತೆ, ತಮಾಷೆ ಹೋಗಿ ಅಮಾವಾಸ್ಯೆ ಆಗ್ಬಿಟ್ಟೈತೆ ನೋಡಿ. ಮಾತಾಡ್ಸತ್ತಾರ ನೋಡಿ, ಮಾತಾಡು.
ರಾಜು, ನಿನ್ನ ಹೆಂಡತಿ ಸಿಟ್ಟಾದ್ರು ಎಷ್ಟು ಚಂದ ಕಾಣ್ತಾಳ ನೋಡಪ್ಪಯ್ಯ. ಈಗಲ್ಲ ನೋಡ್ಗಲ್ಲ ಸೇಬು ಅನ್ಗತೆ ಹೆಂಗಿದೆ. ಹೋಗ್ರಿ ಅತ್ತೆ ನೀವು. ನನ್ಗೆ ಗೊತ್ತೈತೆ ಗಂಗಾ, ನಾನು ಈ ರೀತಿ ನಡ್ಕೊಂಡಿದ್ದು ನಿನ್ನ ಮನ್ಸಿಗೆ ಎಷ್ಟು ಬೇಜಾರಾಗೈತಂತೆ. ಆದ್ರೆ ಏನು ಮಾಡೋದು, ನನ್ನ ಮಗ ದಿನಾಲು ಬೆಳಗ್ಗೆ ಎದ್ರೆ ಸಾಕ ಅಲ್ಲಿ ಹೋಗಿ ಬರ್ತೀನಮ್ಮ, ಇಲ್ಲಿ ಪೇಟೆಗೆ ಹೋಗಿ ಬರ್ತೀನಮ್ಮ ಅಂತ ಇರ್ತಾನೆ. ಅದಕ್ಕೆ ಇವತ್ತೆಲ್ಲ ಹೋಗತ್ತಾನೆ ಇವನು ಅಂತ ನನಗೂ ಭಾಳ ಬೇಜಾರಾಯ್ತು. ಹುಡುಗಿ ಒಬ್ಳೇ ಇರ್ತಾಳೆ ಮನೇಲಿ, ಬಿಟ್ಟು ಬಿಟ್ಟು ಆ ಕಡೆ ಈ ಕಡೆ ಸುತ್ತಾಡೋಕೆ ಹೋಗ್ತಾನಲ್ಲ ಇವನಂತ. ಅವತ್ತು ನೀನು ಮಾಡಿದ್ದೆಲ್ಲ ಪುಟ್ಟಿಗುಂಡದ ಅದೇನದು ಪಿರಿಂಕ್, ಅದಕ್ಕೆ ನಾನು ಇವತ್ತು ನಿಮ್ಗೆ ಮಾಡಿದೆ. ಹೆಂಗಿತ್ತು? ಹೋಗ್ಲಿ ಬಿಡ್ರಿ ಅತ್ತೆ, ಆದ್ರೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ ನನಗೆ. ಅದಕ್ಕೆ ಫಿರಿಂಕ್ ಅನ್ನಲ್ರಿ, ಫ್ರಾಂಕ್ ಅಂತಾರ್ರಿ.
ಅಬ್ಬಬ್ಬಬ್ಬ, ಏನು ಅತ್ತೆ ಸೊಸೆ ಬಾಂಧವ್ಯ ನಿಮ್ದು, ನಾನು ಹೊರಗೆ ಹೋಗ್ಬಾರ್ದಂತ ಈ ರೀತಿ ಎಲ್ಲ ಮಾಡೋದೆ.
ಹ್ಞೂನಪ್ಪ, ಯಾ ಮಾಡ್ಲೇಬೇಕಲ್ಲ ಮತ್ತೆ, ಎಷ್ಟಾದ್ರೂ ನನ್ನ ಮುದ್ದಿನ ಸೊಸೆ ಅವಳು. ನಿನ್ನೆ ಸಂಜೆ ಮುಂದೆ ಏನು ಹೇಳಿದ್ದೆ ಹೇಳಿ, ನಿನ್ಗೆ ನೆನ್ಪೈತೆ?
ಹ್ಞೂ, ನೆನ್ಪಾಯ್ತಮ್ಮ.
ಏನ್ ನೆನ್ಪೈತೆ ಹೇಳು? ನೆನ್ಪಿದ್ರು ಮತ್ತೆ ಒಬ್ಬನೇ ಯಾಕೆ ಹೊರಟಿದ್ದೆ?
ಅಯ್ಯೋ, ಅದ ಗಂಗಾ ಒಳಗ್ ಸೀರೆ ಉಡ್ತಿದ್ಲಮ್ಮ, ಅಲ್ಲಿ ಸೆಕೆಯಾಗ ಇರಕ್ಕಾಗದೆ ಇಲ್ಲಿ ಬಂದು ಕುಂತು ಬಾಯಿ ಮಿಸ್ ಆಗಿ ಹೋಗ್ ಬರ್ತೀನಂತ ಹೇಳಿದ್ನಮ್ಮ. ಅಷ್ಟಕ್ಕ ಇಷ್ಟೆಲ್ಲ ರಾದಂತ ಆಗ್ಬಿಟ್ ನೋಡು.
ಹೌದ್ರಿ ಅತ್ತೆ. ಹ್ಞೂ ಹ್ಞೂ ಹೌದೇನು, ನಿಮ್ಮಿಬ್ಬರಿಗೆ ನಾನು ಫಿರಿಂಕ್ ಮಾಡಿದ್ರೆ ನೀವಿಬ್ರು ಸೇರ್ಕೊಂಡು ನನಗೆ ಫಿರಿಂಕ್ ಮಾಡಿದ್ರಿ. ಇರ್ಲಿ ಇರ್ಲಿ. ರಾಜು, ಬಿಸಿಲು ಭಾಳ ಆಯ್ತಪ್ಪಯ್ಯ, ಸಂಜೆ ಮುಂದಿಗಿಂದ ಹೋಗುವಂತ್ರಿ, ಹೋಗ್ರಿ.
ಇರ್ಲಿ ತಗೊಳಮ್ಮ, ಈಗ ಹೋಗಿ ಬರ್ತೀವಿ. ಸಾಯಂಕಾಲ 4:30 ಮಟ್ಟ ಬಿಸಿಲು ಇರ್ತೈತಿ ಇದು. ಇರ್ಲಿ, ಒಂದ್ ಹೆಜ್ಜೆ ಹೋಗಿ ಬರ್ತೀವಿ ತಗೋ.
ಹೋಗಿ ಬರ್ತೀಯಪ್ಪ, ಆದ್ರ ಅಲ್ಲಲ್ಲಿ ಬಿಸ್ಲಾಗ ಹಾವುಗಳು ಮಕ್ಕೊಂಡಿರ್ತಾವ, ಯಾಕೆ ಬೇಕು? ತಂಪ್ ಮಾಡ್ಕೊಂಡು ಸಂಜೆ ಮುಂದೆ 4:30 5 ಗಂಟೆ ಹಂಗೆ ಹೋಗಿ ಬರ್ರಿ ಹೋಗ್ರಿ. ಅರಿ, ಸಂಜೆ ಮುಂದೆ ಹೋಗಿ ಬರೋನ್ ತಗೊಳ್ರಿ.
ಹ್ಞೂ, ಆಯ್ತು ತಗೊಳಮ್ಮ.
ಗಂಗಾ, ಬಿಸಿಲಿಂದಾಗೆ ಭಾಳ ಐತೆ, ಮಡಕೆಗೆ ನಾವು ತಂಪು ನೀರಿದ ನೋಡು, ಒಂದು ಚಮ್ ತಗೊಂಡೋಗಿ ಅವತ್ತು ಮಾಡಿದ್ವಿ ನೋಡು ಮಸಾಲೆ ಮಜ್ಜಿಗೆ, ಹಾಂ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ರಾಜುನು ಕುಡಿತಾನೆ, ಕುಡಿದು ಒಂದು ಸ್ವಲ್ಪ ಹೊತ್ತು ಮಲ್ಕೊ ಹೋಗ್ರಿ. ಮಕ್ಕೊಂಡು ಆಮೇಲೆ ಸಂಜೆ ಮುಂದೆ ಹೋಗೋಂತ್ರಿ ಹೋಗ್ರಿ. ಹ್ಞೂ ಆಯ್ತು ರೀ ಅತ್ತೆ. ರೀ, ಇದು ತಗೊಳ್ರಿ ಮಜ್ಜಿಗೆ.